ಸಂಬಂಧಪಟ್ಟ ಅಧಿಕಾರಿಗಳೇ, ಆಧಾರ್ ಕಾರ್ಡ್ ಹೆಸರಿನಲ್ಲಿ ಹಗಲು ದರೋಡೆ ನಡೆಯುತ್ತಿದೆ, ಏನ್ ಮಾಡ್ತಿದ್ದೀರಾ? ಇಂಡಿ ನಗರದಲ್ಲಿ ಆಧಾರ್ ಕಾರ್ಡ್ ಹೆಸರಿನಲ್ಲಿ ನಡೆಯುತ್ತಿದೆ ಹಗಲು ದರೋಡೆ. ಪ್ರತಿ ಆಧಾರ್ ಕಾರ್ಡ್ ಕೆಲಸಕ್ಕೂ ಸಾರ್ವಜನಿಕರಿಂದ ಇನ್ನೂರಿಂದ ಮುನ್ನೂರು ರೂಪಾಯಿ ಮೊದಲೇ ಬೇಕು ಎನ್ನುವ ಆಧಾರ್ ಸಿಬ್ಬಂದಿ. ಈ ಆಧಾರ್ ಕಾರ್ಡ್ ಕೇಂದ್ರದಲ್ಲಿನ ಸಿಬ್ಬಂದಿಯ ಅಟ್ಟಹಾಸಕ್ಕೆ ಅಂತ್ಯ ಯಾವಾಗ ಎಂಬ ಸಾರ್ವಜನಿಕರ ಯಕ್ಷ ಪ್ರಶ್ನೆ. ಸಂಬಂಧಪಟ್ಟ ಅಧಿಕಾರಿಗಳೇ, ಇನ್ನಾದರೂ ಎಚ್ಚೆತ್ತುಕೊಳ್ಳಿ. ಸಾರ್ವಜನಿಕರ ಅಭಿಪ್ರಾಯ ನಿಮ್ಮ ಮುಂದೆ.
ಇಂಡಿ ತಾಲೂಕಿನ ಸಿಂದಗಿ ರಸ್ತೆಯಲ್ಲಿರುವ ಬಿಎಸ್ಎನ್ಎಲ್ ಕೇಂದ್ರದಲ್ಲಿರುವ ಆಧಾರ್ ಕೇಂದ್ರದಲ್ಲಿ ಜನರಿಂದ ದುಡ್ಡು ವಸೂಲಿ. ಒಂದು ಹೊಸ ಆಧಾರ್ ಕಾರ್ಡ್ ತೆಗಿಬೇಕಾದ್ರೆ ಇನ್ನೂರಿಂದ ಮುನ್ನೂರು ರೂಪಾಯಿ ತೆಗೆದುಕೊಳ್ಳುವ ಆಧಾರ್ ಸಿಬ್ಬಂದಿ. ಪ್ರತಿ ಆಧಾರ್ ಕಾರ್ಡ್ ಕೆಲಸ ಒಂದು, ಹೊಸ ಆಧಾರ್ ಎರಡು, ಆಧಾರ ಫೋನ್ ನಂಬರ್ ಲಿಂಕ್ ಮಾಡೋದು ಮೂರು, ಆಧಾರ್ ಕಾರ್ಡ್ ತಿದ್ದುಪಡಿ. ಈ ತರ ಯಾವುದೇ ಕೆಲಸ ಇದ್ರೂ ಜನಗಳಿಂದ ದುಡ್ಡು ವಸೂಲಿ ಮಾಡೋದೇ ಈ ಸಿಬ್ಬಂದಿಯ ಕೆಲಸ. ಸಾರ್ವಜನಿಕರು ದುಡ್ಡು ಕೊಟ್ರೆ ಮಾತ್ರ ಆಧಾರ್ ಕೆಲಸ ಮಾಡುವ ಸಿಬ್ಬಂದಿ. ಆಧಾರ್ ಕಾರ್ಡ್ ಕೇಂದ್ರದಲ್ಲಿನ ಸಿಬ್ಬಂದಿಗೆ ಯಾವ ಭಯವೂ ಇಲ್ಲದೆ ರಾಜ ರೋಷವಾಗಿ ಜನಗಳಿಂದ ಹೇಗೆ ದುಡ್ಡು ವಸೂಲಿ ಮಾಡುತ್ತಿದ್ದಾನೆ ಎಂದು ಪೃಥ್ವಿ ನ್ಯೂಸ್ ನಿಮ್ಮ ಮುಂದೆ ಇಡುತ್ತಿದೆ ನೋಡಿ. ಆಧಾರ್ ಕಾರ್ಡ್ ಕೇಂದ್ರದ ಆಪರೇಟರ್ ಬಸವರಾಜ್ ಪ್ಯಾಟೆ ಮತ್ತು ಸಿಬ್ಬಂದಿಯ ರಹಸ್ಯ ನಿಮ್ಮ ಮುಂದೆ ಬರಲಿದೆ ನೋಡಿ. ವೀಕ್ಷಕರೇ, ಇಂಡಿ ತಾಲೂಕಿನ ಸಿಂದಗಿ ರಸ್ತೆಯಲ್ಲಿರುವ ಬಿಎಸ್ಎನ್ಎಲ್ ನೆಟ್ವರ್ಕ್ನಲ್ಲಿ ಆಧಾರ್ ಕಾರ್ಡ್ ಕೇಂದ್ರದಲ್ಲಿ ಹೊಸ ಆಧಾರ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಲಿಂಕ್ ಮತ್ತು ಆಧಾರ್ ಕಾರ್ಡ್ ತಿದ್ದುಪಡಿಗೆ ಸಾರ್ವಜನಿಕರಿಂದ ಇನ್ನೂರಿಂದ ಮುನ್ನೂರು ರೂಪಾಯಿ ತೆಗೆದುಕೊಳ್ಳುತ್ತಿರುವ ಆಧಾರ್ ಕಾರ್ಡ್ ಆಪರೇಟರ್ ಬಸವರಾಜ್ ಪ್ಯಾಟೆ ಎಂಬಾತ ಈತ ಮತ್ತು ಈತನ ಇನ್ನೋರ್ವ ಸಿಬ್ಬಂದಿಗಳಿಂದ ಹಗಲು ದರೋಡೆ ನಡೆಸುತ್ತಿದ್ದಾರೆ. ವೀಕ್ಷಕರೇ, ನಿಯಮ ಅನುಸಾರ ಒಂದು ಹೊಸ ಆಧಾರ್ ಕಾರ್ಡ್ ಉಚಿತವಾಗಿ ಮಾಡಿಕೊಡಬೇಕೆಂದು ಬೋರ್ಡ್ ಹಾಕಲಾಗಿದೆ. ಎರಡು, ಕಡ್ಡಾಯ ಬಯೋಮೆಟ್ರಿಕ್ ನವೀಕರಣ ಉಚಿತ ಮತ್ತು ಡಾಕ್ಯುಮೆಂಟ್ ಅಪ್ಡೇಟ್ ಮಾಡೋದಕ್ಕೆ ಐವತ್ತು ರೂಪಾಯಿ ಮಾತ್ರ ತೆಗೆದುಕೊಳ್ಳಬೇಕು. ಇಷ್ಟೆಲ್ಲ ಇದ್ರೂ ಆಧಾರ್ ಕಾರ್ಡ್ ಸಿಬ್ಬಂದಿ ಬಸವರಾಜ್ ಮತ್ತು ಈತನ ಸಿಬ್ಬಂದಿ ಎಲ್ಲರೂ ಸೇರ್ಕೊಂಡು ಸಾರ್ವಜನಿಕರಿಂದ ಪ್ರತಿಯೊಂದು ಆಧಾರ್ ಕಾರ್ಡ್ ಕೆಲಸಕ್ಕೂ ಇನ್ನೂರಿಂದ ಮುನ್ನೂರು ರೂಪಾಯಿವರೆಗೂ ಜನರಿಂದ ಹಗಲು ದರೋಡೆ ನಡೆಸುತ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಇಂಥ ವ್ಯಕ್ತಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಮತ್ತು ಈತನ ಏಜೆನ್ಸಿ ರದ್ದು ಮಾಡಬೇಕೆಂದು ಪೃಥ್ವಿ ನ್ಯೂಸ್ ತಂಡ ಕೇಳುತ್ತಿದೆ.